ಅಂದಂಗ ಆಕೆ ಹೊಸಮನಿ ಕಮಲ ಒಂದ ಏನಾತ?
ಓಹೋ, ಕಮಲ ಮುಂದ ಮತ್ತ ಅದನ್ನ ನೀವ ಕೇಳಬೇಡ ಅಂತ ಹೇಳಿದ್ರಲ್ಲ.
ನಾ ರೊಕ್ಕ ಕೇಳಬೇಡ ಅಂತ ಹೇಳಿಲ್ಲ, ಬಡ್ಡಿ ಬೇಡ ಅಸಲ್ ಕೇಳು ಅಂತ ಹೇಳಿದ್ದೆ.
ಓ, ಹಿಂಗಂದಿದ್ರೇನ್ರಿ? ಏನು ಕೇಳಬೇಡ ಅನ್ನಂಗಾತ್ರೆ ನನಗ. ನಾ ಆಕಿ ಸುದ್ದಿಯೇ ಹೋಗ್ಲಿಲ್ಲ.
ಆಕಿ ಸುದ್ದಿಗೆ ನೀವೇ ಯಾಕೆ ಹೋಗ್ತೀರಿ? ಸಾಲ ಹೋಗಿ ವಸೂಲಿ ಮಾಡ್ರಿ.
ಆಯ್ತು ಆಯ್ತು.
ಗೌಡ್ರ ನಮಸ್ಕಾರ ರೀ.
ಬಾರಪ್ಪ ಬಸಪ್ಪ, ಆರಾಮದೇನ?
ನಿಮ್ಮ ಆಶೀರ್ವಾದದಿಂದ ಆರಾಮದೇನ್ರಿ ಅಪ್ಪ.
ಕುಂಡ್ರ
ಕೊಡ್ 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 ಅಲ್ಲೇ.
ಕುಂದ್ರ.
ಏನಿಲ್ರಿ, ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿದ್ವ್ರೆ, ಅದಕ್ಕ ಬಂದಿದ್ರಿ.
ರೊಕ್ಕ ಕೊಡೋದಾತ, ವಾಪಸ್ ಕೊಡೋದ ಹೆಂಗ? ಈಗ ರೈತರಲ್ಲಿ ನಿಯತ್ತ ಉಳ್ದಿಲ್ಲ, ಫಸಲು ಬರಂಗಿಲ್ಲ, ಕೆಲಸಗಾರರು ಸಿಗಂಗಿಲ್ಲ. ಹಾ, ಹಿಂಗ ಸಾಲ ಹೆಂಗ ವಾಪಸ್ ಕೊಡ್ತೀನಿ?
ಯಪ್ಪ, ನಾ ಅಂತ ಮನುಷ್ಯ ಅಲ್ರಿ. ಪೀಕ್ ಬಂದ್ ಕೂಡ್ಲೆ ನಿಮ್ದು ಕೊಟ್ಟ ಮುಂದಲ್ ಕೆಲಸ ಮಾಡ್ತೇನ್ರಿ.
ಎಷ್ಟು ಬೇಕಾಗಿತ್ತು ನಿನಗ?
ಏನಿಲ್ರಿಪ್ಪ, ಒಂದ್ ಐವತ್ ಸಾವಿರ ರೂಪಾಯಿ ಕೊಡ್ರಪ್ಪ.
ನೋಡು ಬಸಪ್ಪ, ಸಾಲಕ್ಕ ಅಂತ ಬಂದಿದ್ವಿ, ನಿನಗ್ ಸಾಲ ಕೊಡ್ತೇವಿ. ಸರಿಯಾದ ಟೈಮ್ನಾಗ ತಂದು ವಾಪಸ್ ಮುಟ್ಟಿಸ್ಬೇಕು. ರೀ ರಾಯರ, ಅವನಿಗೆ ಬಾಂಡ್ ಖರ್ಚು ಹಾಕಿಸಿ ನಮ್ಮ ಕರಾರು ಕಂಡೀಷನ್ಸ್ಗೆಲ್ಲ ಸಹಿ ಮಾಡಿಸ್ಕೊಂಡು ಅವ್ರಿಗೆ ದುಡ್ಡು ಕೊಟ್ಟು ಕಳಿಸ್ರಿ.
ಆಯ್ತು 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 ಆಯ್ತು.
ಏ ಹನುಮಂತ, ದನಕ್ ಮೇವ್ ಹಾಕ್ತೇನಪ್ಪ.
ಬರ್ರಿ ಬರ್ರಿ. ಈಗ ಬಂದ್ರೇನ? ಇಷ್ಟ ತನಕ ಏನ್ ಮಾಡಿದ್ರಿ? ಜಲ್ದಿ ಬರಕ್ ಬರ್ಲಿಲ್ಲನ?
ಎಲ್ಲಾ ಜೋಡಿಸ್ಕೊಂಡ್ ಬರ್ಬೇಕಲ್ಲ.
ಹಾ, ಕುತ್ಕಪ್ಪ ಚನ್ವೀರಪ್ಪ, ಕೂಡ್ರಿ. ಊರನ್ ದೇವ್ರಿಗೆಲ್ಲ ಎಡಿ ಕೊಟ್ರಿಲ್ಲ?
ಹ್ಞೂ ಹ್ಞೂ ಕೊಟ್ಟೆ ತಗೊಳ್ರಿ.
ಹಾ, ಆತ್ ತಗೋರಿ. ಜಲ್ದಿ ಜಲ್ದಿ ಪೂಜೆ ಮಾಡ್ರಿ. ಆ ಚನ್ವೀರಪ್ಪ,
ಹೌದು, ಪೂಜೆ ಮಾಡ್ರಿ.
ಹ್ಞೂ ಬಡ ಬಡ ತಗೋರವ, ಪೂಜಾ ಮಾಡ್ರಿ. ಬಾ ಹಿರಿಯ, ಭೂಮಿ ತಾಯಿಗೆ ಚರ್ಗ ಚೆಲ್ಬೇಕ.
ತಾರ ಮರೈತಿ, ಯಾರ್ ಬೇಡ ಅಂತಾರ. ಹಾ ಚನ್ವೀರಪ್ಪ, ನಾ ಚರ್ಗ ಚೆಲ್ ಬರ್ತಾನಪ್ಪ.
ಇದನ್ ತಗೊಂಡು ಭೂಮಿ ತಾಯಿಗೆ ಚರ್ಗ ಚೆಲ್ ಬರ್ರಿ.
ಹಾ ಹಾ ಆತ್ ತುಗ.
ಲಗುನ ಬರ್ರಿ, ಮತ್ತ ಊಟ ಮಾಡೋನು.
ನಾ ಚೆಲ್ ಬರ್ತೇನೆ. ಅವ್ರಿಗೆಲ್ಲ ಊಟ ಕೊಡು. ಹಾ ಆತ್ ತುಗ, ನಾನು ಊಟ ಮಾಡ್ತೇನೆ. ಆ ಪಕೀರಗೂ ಊಟ ಕೊಡು.
ಆತ್ ತೋರಿ ಆತ್.
ಲೇ ಪಕೀರ, ಬಾ ಬಾರ್ಲೇ, ಊಟ ಮಾಡಬಾ ಬಾ.
ನೀವ್ ಕುಂದುರಿ,
ಹ್ಮ್, ನನಗೂ ಆ ಪಕ್ಕೀರಿಗೂ ಹಾಕೊಡು.
ನೀವು ಕುತ್ಕೋರಿ.
ಬಾ ಪಕೀರ.
ನನ್ ರಾಯ ಹೊಲ್ದಾಗ ಬೆಳಿ ಚಂದ ಐತಿ ಅಂತ ಹೇಳಿ ಎಲ್ಲಾರ್ನು ಇವತ್ತ ಹೊಲಕ್ ಕರ್ಸ್ಯಾರ. ಇವಾ ಹೊಟ್ಟೆ ತುಂಬಾ ಊಟ ಮಾಡಿ ಹೊಟ್ಟೆ ತುಂಬಾ ಹರ್ಷ ಹೋಗ್ರವ. ಬೆಳಿ ಹಿಂಗ ಬಂತಂದ್ರ ಎಲ್ಲಾರ್ಗು ಒಂದ್ ಚೊಲ್ ಚೊಲೋ ಸೀರೆ ಕೊಡಿಸ್ ಕಳಿಸ್ತೇನಿ.
ಬಾಬಾ ಕೂಡು ಕೂಡು.
ಶರಣ್ರಿಪ್ಪ,
ಮತ್ತ
ನಿಮ್ಮ ಹತ್ರ ಒಂದ್ ಮಾತು ಕೇಳಕ್ ಬಂದನ್ರಿ.
ಏನು ಬಸಪ್ಪ, ಒಂದ್ ಯಾಕೋ ನೂರ್ ಮಾತು ಕೇಳ, ಅದಕ್ಕೆ ಯಾಕಷ್ಟ?
ಏನಿಲ್ರಿ, ಆ ಬ್ಯಾಂಕ್ ಮ್ಯಾನೇಜರು ನಿಮಗ್ ಬಹಳ ಪರಿಚಯ ಅಂತನ್ರಿ. ನೀವ ಹೇಳಿ ಒಂಚೂರು ನನಗೆ ಸಾಲ ಕೊಡಿಸ್ರಪ್ಪ.
ಅಲ್ಲೋ ಬಸಪ್ಪ, ಮೊನ್ನೆ ಗೌಡ್ರ ಹತ್ರ ಸಾಲ ತಗೊಂಡಿದ್ದೆ, ಮತ್ತೀಗೂ ಸಾಲ ಬೇಕಂತೀಯಲ್ಲೋ? ಹಿಂಗಾದ್ರ ಹೆಂಗೋ ನಿನ್ ಜೀವನ?
ನನಗಂತೂ ಜೀವನ ಸಾಕ್ ಸಾಕಾಗಿ ಹೋಗೈತ್ರಿ. ಯಾಕರ ಈ ಒಕ್ಕಲ್ತನಕ್ ಬಂದೇನ ಅನ್ಸ್ಬಿಟ್ಟೈತಿ. ಹುಟ್ಟಬಾರ್ದ್ರಿ, ಹುಟ್ಟಬಾರ್ದು. ರೈತರ ಮಗ ಆಗಿ ಹುಟ್ಟಬಾರ್ದು. ನಾ ರೈತ ಆಗ್ಬಾರ್ದಿತ್ತು.
ಏ ಹುಚ್ಚಪ್ಪ, ಅಳತಾರನ? ಅಳಬೇಡ ಹಂಗ. ಅಲ್ಲೋ, ನೀವು ರೈತರು ಎಲ್ಲಾ ವಿದ್ಯೆಗಳಿಗಿಂತ ನಿಮ್ದು ಶ್ರೇಷ್ಠ ವಿದ್ಯೆ ಒಕ್ಕಲುತನ, ಗೊತ್ತನ? ಅಳಬೇಡಪ್ಪ, ಅಳಬೇಡ. ನೀವು ಭೂಮಿ ತಾಯಿ ಮಕ್ಕಳು, ಭೂಮಿನ ನಂಬಿರಿ. ಭೂಮಿ ತಾಯಿ ನಿಮಗೆಂದೂ ಮೋಸ ಮಾಡಂಗಿಲ್ಲ. ಹಗಲು ರಾತ್ರಿ ದುಡಿತಿದಿ, ಮಳೆ ಬಿಸಿಲು ಅನ್ನದ ನಿನ್ನ ನೋಡಿ ನನಗೆ ಬಹಳ ಕನಿಕರ ಬಂದದ್ದು. ಅದಕ್ಕೆ ಮ್ಯಾನೇಜರ್ ಹೇಳಿ ನಿನಗೆ ಸಾಲ ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ. ಹೆದರ್ಬೇಡ, ಹೋಗು. ಆದ್ರ ಯಾರಿಗೂ ಹೇಳಕ್ ಹೋಗ್ಬೇಡ.
ಇಲ್ಲಪ್ಪ, ಯಾರಿಗೂ ಹೇಳಲ್ಲ.
ಹಾ, ಯಾರಿಗೂ ಹೇಳಬೇಡ, ಹೋಗು. ಹಾ, ಕೊಡಿಸ್ತೀನಿ.
ಅಷ್ಟ್ ಮಾಡಿ ಪುಣ್ಯ ತೆಗೀರಿಯಪ್ಪ.
ಹಾ.
ಅಲ್ಲ ಮಾರಯ್ಯ, ನಾ ಬ್ಯಾಡ ಅಂದ್ರು ಕೇಳಿಲ್ಲ.
ಹಾ ಹ್ಮ್
ಹೋಗಿ ಅಂಗ್ಲಿ ಸಾಲಿಗೆ ಸೇರ್ಸಿದಿ, ಅದೇನ ಟಸ್ಸ ಪುಸ್ಸ ಅಂತ ಹೇಳಿ.
ಹ್ಮ್
ಈಗ ನೋಡ, ಅವ್ರು ಟೀಚರು ಫೀ ಕಟ್ಟು ಅಂತ ಹೇಳಿ ಹುಡುಗನ್ನ ಊರಿಗ್ ಕಳ್ಸ್ಯಾರ. ಏನ್ ಮಾಡ್ತೀರಿ?
ಹೌದ್, ಮತ್ತ ಪೀಕ್ ಕೇಳ್ತಾರ ಅವ್ರ ಶಾಲೆಯವರು. ಅಲ್ಲ, ಉಳ್ಳಾಗಡ್ಡಿ ಪೀಕ್ ಬಂದಾಗ ಕಟ್ಟಿದ್ರ ಅಂತ ಹೇಳಲ್ಲ.
ಹ? ಏನ್ ಕೇಳಿದ್ರು ಉಳ್ಳಾಗಡ್ಡಿ ಪೀಕು ಉಳ್ಳಾಗಡ್ಡಿ ಪೀಕು ಅಂತೀರಿ. ಈಗ ಹುಡುಗನ್ ಕಳ್ಸ್ಯಾರ, ನಾಳೆ ಟೀಚರ್ಗ್ ಹೋಗಿ ಬೆಟ್ಟ ಆಗ್ರಿ ಮತ್ತ.
ಅದಕ್ಕ ನಾನು ನಿನ್ ರಾತ್ರಿನೇ ಹೇಳಿಲ್ಲ, ಹೋಗಿ ಬರ್ತೇನೆ ಮುಂಜಾನೆ ಅಂತಂದು.
ಅಲ್ಲ ಪಾರು, ಉಳ್ಳಾಗಡ್ಡರ ಏನ್ ಚಲೋ ಐತಿ ಅಂತಿದ್ದಿ? ಏ ಬಹಳ ಚಂದ ಬೆಳ್ದತ್ ಬಿಡ. ಹಗಲಲ್ಲಿ ನೀ ಕೇಳ್ತಿದ್ದೆಲ್ಲ ಅವಲಕ್ಕಿ ಸರ ಮಾಡಿಸ್ಕೊಡ ಅಂತಂದು ಉಳ್ಳಾಗಡ್ಡಿ ಪೀಕ್ ಬಂದ ಕೂಡಲೇ ತಂದ ಬಿಡ್ತಾನೆ.
ಈ ಸರಿ ಅವಲಕ್ಕಿ ಸರ ಪಕ್ಕ ಹಂಗಾರ ಇಡೀ ಇಲ್ಲಿ ಇನ್ನೊಂದಿಟ್ಟು ಪಲ್ಯ ಹಾಕ್ತೇನ್ ಮತ್ತೆ.
ಸ್ವಲ್ಪ ಸ್ವಲ್ಪ.
ಹ್ಮ್.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.